ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ.
Commence the Santosh Groups in Kamasamudram from L K G to eighth standard. So Santosh brand is from nineteen seventy-five. It was been founded by my father, late Shri Abdul Sattarji. By remembering his blessings, we have stepped into a third branch in Kamasamudram. Our main branch is in Bangarpet and second one is in Bangalore, Sudam Nagar. And third one we have stepped into Kamasamudram. Blessings of my father and well-wishers of our. Would like to wish our, uh, G S M school management for supporting us in this, uh, starting of the Santosh groups in Kamasamudram. ಮತ್ತೊಮ್ಮೆ ಎಲ್ಲ ನಮ್ಮ ಕಾಮಸಮುದ್ರಂ ಹೋಬಳಿಯ ಪೋಷಕರು ಮಕ್ಕಳಿಗೆ ಅವರಿಗೆ ಉನ್ನತ ಶಿಕ್ಷಣ ಒಂದು ಕೊಡಬೇಕಂತ ನಮ್ಮ ತಂದೆಯ ಒಂದು ಆಸೆ. ಅದೇ ರೀತಿ ನಾವು ಇನ್ನೊಂದು ಶಾಲೆಯನ್ನು, ಮೂರನೇ ಶಾಲೆಯನ್ನು ನಮ್ಮ ಕಾಮಸಮುದ್ರಮಲ್ಲಿ ಪ್ರಾರಂಭ ಮಾಡಿದ್ದೇವೆ. ನಮ್ಮ ಗುರಿ ಒಂದೇ ಗುರಿ, ಸಂತೋಷ್ ಗ್ರೂಪ್ಸ್ದು ಉನ್ನತ ಶಿಕ್ಷಣ ಕೊಡಬೇಕು, best education to give for our rural children and bring them up in the society and make them a grateful leaders in our country and throughout the universe. This is our vision and motto of Santosh Groups. So there is nothing beyond the education. Anyone can earn the money, but giving the education, it's a very
ನಮ್ಮ ಡ್ಯಾನಿಯಲ್ ಬಾಬುರವರು ಇಲ್ಲಿ ಸಂಸ್ಥೆಯನ್ನು ಈ ಜಾಗದಲ್ಲಿ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಬಂದಿದ್ದೆ. ಮಕ್ಕಳ ಸಂಖ್ಯೆ ಕಡಿಮೆ ಇತ್ತು, ಆದರೆ ಈ ಇನ್ನು ಮುಂದಿನ ದಿನಮಾನಗಳಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಕ್ಕಂಥ ಸಂಭವ ಇದೆ. ನಮ್ಮ ಸಂವಿಧಾನ ಒಂದು ಕಡೆ ಹೇಳ್ತದೆ, ಶಿಕ್ಷಣ ಪ್ರತಿಯೊಬ್ಬ ಮಗುವಿಗೂ ಕೂಡ ಅದು ದಕ್ಕಲೇಬೇಕು, ಅದೊಂದು ಹಕ್ಕಾಗಬೇಕು ಅವನಿಗೆ. ಶಿಕ್ಷಣವನ್ನು ಕೊಡುವಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಅನುಭವಾತ್ಮಕವಾಗಿರ್ತಕ್ಕಂಥ ಒಂದು ಶಿಸ್ತನ್ನ, ಶಿಕ್ಷಣವನ್ನು ಕೊಡಬೇಕಾಗುತ್ತೆ. ಸದ್ಯದ ದಿನಮಾನಗಳಲ್ಲಿ ಮಕ್ಕಳಿಗೆ ನಾವು ಬರೀ ಶಿಕ್ಷಣ ಕೊಡ್ತಾ ಇದ್ದೇವೆ, ಮುಂದಿನ ಜೀವನದಲ್ಲಿ ತಮ್ಮ ಜೀವನವನ್ನು ಯಾವಾಗ ಕಟ್ಟಿಕೊಳ್ಳಬೇಕು, ಮತ್ತೆ ಆ ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕೃತಿ ಇರಬೇಕು, ಮತ್ತೆ ದೇಶ ಪ್ರೇಮ ಬೆಳೆಸಬೇಕು ಅನ್ನೋದ್ರ ಕಡೆ ನಾವೆಲ್ಲೋ ಸ್ವಲ್ಪ ಹಿಂದುಳಿತಿದ್ದೀವಿ ಅನ್ನೋದನ್ನು ನಾವು ಇಲ್ಲಿ ಮನಗಂಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಮುಂದಿನ ಪೀಳಿಗೆಯನ್ನ ಈ ದೇಶದ ಸಂಪತ್ತು ಅಂತ.